ಹಾಯ್ ನಮಸ್ಕಾರ. ರಾಮಾಚಾರಿ ಧಾರಾವಾಹಿಯ ಸಂಚಿಕೆ ಏಳ್ನೂರ ಎಂಬತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ರಾಮಾಚಾರಿ ಮನೆಯಲ್ಲಿ ಒಂದು ಫೋಟೋ ಬಿದ್ದಾಗುತ್ತೆ. ತಕ್ಷಣ ಇಲ್ಲಿ ರಾಮಾಚಾರಿ ಅಪ್ಪ ತುಂಬ ಗಾಬರಿ ಆಗ್ತಾರೆ. ಏನಪ್ಪ ಫೋಟೋ ಹೊಡೆದೋಯ್ತಲ್ಲ, ಅಪಶಕುನ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಕೃಷ್ಣ ಬಂದ್ಬಿಟ್ಟು, ಅಪ್ಪ ಆ ರೀತಿ ಏನಿಲ್ಲ, ಗಾಳಿ ಬೀಸುತ್ತೆ, ಅದಕ್ಕೆ ಬಿದ್ದೋಗಿರ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲಪ್ಪ ಗಾಳಿನೇ ಇಲ್ಲ ಟೈಮಲ್ಲಿ ಫೋಟೋ ಬಿದ್ದಾಗಿದೆ ಅಂತೆಲ್ಲ ಹೇಳ್ತಾನೆ. ಇಲ್ಲಪ್ಪ ಮಳೆ ಬಿದ್ದಾಗಿರ್ಬೇಕು ಅಂತ ಹೇಳ್ತಾನೆ. ಇಲ್ಲಪ್ಪ ಮಳೆ ನೋಡು ತುಂಬ ಗಟ್ಟಿಯಾಗಿದೆ ಅಂತ ಕೂಡ ಅವನು ಹೇಳ್ತಾ ಇರ್ತಾನೆ. ಏನೋ ಅಪಶಕುನ ಆಗಿರ್ಬೇಕು ಅಂತೆಲ್ಲ ಅವರಪ್ಪ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಅಣ್ಣಾಜಿ ಇಡೀ ಮನೆಯೆಲ್ಲ ಹುಡುಕ್ತಾ ಇರ್ತಾನೆ. ಇಲ್ಲಿ ಏನೋ ಆಗ್ತಾ ಐತೆ ಅಂತ ಪ್ರತಿಯೊಂದು ರೂಮ್ ಕೂಡ ಹುಡುಕೊಂಡು ಹುಡ್ಕೊಂಡು ಬರ್ತಾ ಇರ್ತಾನೆ. ಅದೇ ಟೈಮ್ನಲ್ಲಿ ಸ್ಟೋರ್ ರೂಮ್ ಕೂಡ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಸ್ಟೋರ್ ರೂಮನ್ನು ಡೋರ್ ಬಡಿತಾನೆ. ಅಂದರೆ ಇದು ಹೊರಗಡೆಯಿಂದ ಓಪನ್ ಆಗಿದೆ, ಒಳಗಡೆಯಿಂದ ಯಾರೋ ಲಾಕ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಯಾರೋ ಇದ್ದಾರೆ, ಆನಂದ ಹೊಡಿ ಅಂತೆಲ್ಲ ಅಣ್ಣಾಜಿ ಹೇಳ್ತಾನೆ. ಇವನು ಕೂಡ ಆ ಡೋರನ್ನು ಹೊಡಿಲಿಕ್ಕೆ ಶುರು ಮಾಡ್ತಾನೆ. ತಕ್ಷಣ ಇಲ್ಲಿ ಚಾರು ರುಕ್ಮಿಣಿಗೆ ಏನೋ ಆಗುತ್ತೆ ಅಂತ ಅವರು ಕೂಡ ಹೊರಗಡೆ ಬರ್ತಾರೆ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಒಳಗಡೆ ಡೋರನ್ನು ಬಡಿದಾಗ ಆ ಒಳಗಡೆ ಅಲ್ಲಿ ದ್ಯಾಮವ್ವ ಇರ್ತಾಳೆ. ಇವಳು ಯಾಕೆ ಬಂದ್ಲು ಇಲ್ಲಿ ಅಂತೆಲ್ಲ ಅವರೆಲ್ಲ ಯೋಚನೆ ಮಾಡ್ತಾರೆ. ತಕ್ಷಣ ಅವಳನ್ನ ಕರ್ಕೊಂಡು ಒಂದು ಕಡೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಇವರಿಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಏನೋ ಒಂದು ಸಮಸ್ಯೆ ಕಾಡ್ತಾ ಇದೆ ಅಂತೆಲ್ಲ ಇವರಿಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಕೋದಂಡ ಮತ್ತು ರಾಮಾಚಾರ್ಯಪ್ಪ ಮತ್ತು ಕೃಷ್ಣ ಏನಪ್ಪ ಅಂತೆಲ್ಲ ಅವನು ಕೇಳಕ್ಕೆ ಬರ್ತಾನೆ. ಸಮಸ್ಯೆ ಸಮಸ್ಯೆಯಾಗಿ ಸರಿಯಾಗುತ್ತೆ, ಸುಮ್ಮನೆಪ್ಪ ಅಂತೆಲ್ಲ ಇಲ್ಲಿ ಅವರಪ್ಪ ಕೂಡ ಹೇಳಿ ಅವನ್ನ ಕಳಿಸ್ತಾನೆ. ರಾಮಾಚಾರಿ ನನ್ನ ಮಾತು ಕೇಳ್ತೀಯೋ ಇಲ್ವೋ ಅಂತ ಅವನ್ನ ಕೃಷ್ಣ ಅಲ್ಲಿಂದ ಕಳಿಸ್ತಾನೆ. ಅದಾದಮೇಲೆ ಇವರಿಬ್ಬರು ಕೂಡ ಯೋಚನೆ ಮಾಡ್ತಾರೆ, ಏನಾಗಿರ್ಬೋದು ಏನೋ ಅಂತೆಲ್ಲ ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ ಅಂತ ಕೃಷ್ಣ ಕೂಡ ಹೇಳ್ತಾನೆ. ಇಲ್ಲಿ ಮನೇಲಿ ಪ್ರತಿಯೊಬ್ಬರು ಕೂಡ ಅಂದರೆ ಹೊರಗಡೆ ಕರ್ತಕ್ಕಂಥ ಕಾವಲುಗಾರರು ಪ್ರತಿಯೊಬ್ಬರು ಕೂಡ ಟೆನ್ಷನ್ ಆಗ್ತಾ ಇರ್ತಾರೆ. ಮನೆಯೊಳಗೆ ಏನೋ ಆಗ್ತಾ ಇದೆ, ತುಂಬ ಸೌಂಡ್ ಆಗ್ತಿದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲಿ ದ್ಯಾಮವ್ವನ್ನ ಕರ್ಕೊಂಡು ಒಂದು ಕಡೆ ಬಂದು ಕೂರಿಸ್ತಾರೆ. ತಕ್ಷಣ ಇಲ್ಲಿ ಬಂದು ಅವಳಿಗೆ ನೀರನ್ನು ಹಾಕಿ ಅವಳಿಗೆ ನೀರು ಕೂಡ ಕೊಡ್ತಾರೆ. ಕೊಟ್ಟಿದ ತಕ್ಷಣ ಅವಳು ಎದ್ದಾಳ್ತಾಳೆ. ಸತ್ಯ ಸತ್ಯವಾಗಿರ್ತೈತೆ, ನಿಜ ಹೇಳು, ನೀನೇ ಮಾಡಿದ್ದು, ಇವರೇ ಮಾಡಿದ್ದು ಅಂತೆಲ್ಲ ದ್ಯಾಮವ್ವ ಅಂದರೆ ಪಾರ್ವತಿ ಮೇಲೆ ಆವಾಜ್ ಹಾಕ್ಲಿಕ್ಕಂತ ಹೋಗ್ತಾ ಇರ್ತಾಳೆ. ಬಟ್ ಆದರೆ ಅವಳು ಸುಮ್ಮನೆ ಇರ್ತಾಳೆ. ಅಣ್ಣಾಜಿ ನನ್ನ ಇವರೇ ಕರ್ಕೊಂಬಂದು ರೂಮಲ್ಲಿ ಹಾಕಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಣ್ಣಾಜಿ ಹೇಳ್ತಾನೆ, ಏಯ್ ನೀನಾಗೆ ನಿನ್ನ ಹೊರಗಡೆ ಹೋಗಿ ಈಗ ಮತ್ತೆ ಬಂದು ನಾಟಕ ಆಡ್ತಿದ್ಯಾ ಅಂತೆಲ್ಲ ಅಣ್ಣಾಜಿ ಬೈತಾನೆ. ಇಲ್ಲ ಅಣ್ಣಾಜಿ, ನಾನು ಕರೆ ಹೇಳ್ತಾ ಇದ್ದೀನಿ, ಈ ನಿನಗೊಂದು ಸತ್ಯ ಹೇಳಬೇಕು, ಅದಕ್ಕೋಸ್ಕರ ಬಂದೆ. ಆ ಬರೋ ಟೈಮಲ್ಲಿ ಅವನ್ನ ಇವರು ಕರ್ಕೊಂಡೋಗಿ ರೂಮಲ್ಲಿ ಹಾಕಿ ಏನೇನೋ ಮಾಡಿದ್ರು ಅಂತೆಲ್ಲ ದ್ಯಾಮವ್ವ ಹೇಳ್ತಾ ಇರ್ತಾಳೆ. ಅದೇ ರೀತಿ ನನಗೆ ಡೈಲಿ ಊಟ ಕೊಟ್ಟು ನೀರು ಕುಡಿಸಿ ಅದೇ ಹೋಗ್ತಾಯಿದ್ರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇದನ್ನು ಅಣ್ಣಾಜಿ ಬೇಗ ನಂಬೋದಿಲ್ಲ. ಇಲ್ಲಿ ಸಂದೀಪ್ ಬರ್ತಾನೆ. ಬಂದ ತಕ್ಷಣ ಹೇಳ್ತಾನೆ, ಏಯ್ ಒಳಗಡೆ ದ್ಯಾಮವ್ವ ಬಂದಾಳೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅರೆ ಇವಳು ಯಾಕೆ ಮತ್ತು ಬಂದೇ ಬಂದ್ಲು ಅಂತೆಲ್ಲ ಇವರಿಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಂದರೆ ಹೊರಗಡೆ ಹೋಗೋ ಮಾರಿ ಕರ್ಕೊಂಡ್ಬಂದು ಮತ್ತೆ ಕುಂಡಿಸ್ಕೊಂಡಾಯ್ತು ಅಂತೆಲ್ಲ ಸಂದೀಪ್ ಮತ್ತು ಮುತ್ಯ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿ ಅಣ್ಣಾಜಿ ನನ್ನ ಮಾತು ನಂಬಿ, ಇವರು ಪ್ಯಾಟೆಯಿಂದ ಬಂದಿರೋರು, ಯಾಕಂದರೆ ಅಂದರೆ ಗೌರ್ಮೆಂಟ್ ಕಡೆಯಿಂದ ಬಂದಿರತಕ್ಕಂಥವ್ರನ್ನ ಅಲ್ಲೇ ಇವರು ತರ್ಮಿ ಇವರು ತಮ್ಮ ವೇಷ ಹಾಕಿ ಬಂದವ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಚಾರು ಇಲ್ಲ ಇಲ್ಲ ಸುಳ್ಳ್ಯಾಕೆ ಹೇಳ್ತೀರಾ ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ. ನಿಜ ಹೇಳು ಅಂತೆಲ್ಲ ಶಾಂತ ಮತ್ತೆ ಇಲ್ಲಿ ದಮಯಂತಿ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ನಾ ಆ ರೀತಿ ಎಲ್ಲ ಹೇಳ್ತಾ ಇಲ್ಲ ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ ಚಾರು. ಆದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಕನ್ಫ್ಯೂಸ್ ಆಗ್ತಾ ಇರ್ತೈತೆ, ಏನಾಗ್ತೈತೆ ಮನೆಯಲ್ಲಿ, ಏನು ನಡೀತದೆ ಅಂತ ಯಾರು ಕೂಡ ಗೊತ್ತಾಗ್ತಿರೋದಿಲ್ಲ. ಈ ಕಡೆ ಆನಂದ ಕೂಡ ಅದೇ ರೀತಿ ನೋಡ್ತಾ ಇರ್ತಾನೆ, ಏನಾಗ್ತಿರ್ಬೋದು ಏನು ಅಂತ ಅಂತೆಲ್ಲ ಅವನು ಕೂಡ ನೋಡ್ತಾ ಇರ್ತಾನೆ. ಇಲ್ಲಿ ತಕ್ಷಣ ಇಲ್ಲಿ ರಾಮಾಚಾರಿ ಕೋದಂಡನಿಗೆ ಮೆಸೇಜ್ ಕೂಡ ಮಾಡ್ತಾನೆ. ಏನಪ್ಪಾ ಅಂದರೆ, ನಾವು ಸ್ವಲ್ಪ ಕಷ್ಟದಲ್ಲಿದ್ದೀವಿ, ನಾನೀಗ ಫೋನ್ ರಿಸೀವ್ ಮಾಡೋಕ್ಕಾಗೋದಿಲ್ಲ, ನೀವು ಸ್ವಲ್ಪ ಪ್ರಾರ್ಥನೆ ಮಾಡಿ ದೇವ್ರ ಮೇಲೆ ಅಂತೆಲ್ಲ ಇಬ್ಬರಿಗೂ ಕೂಡ ಒಂದು ಮೆಸೇಜನ್ನು ರಾಮಾಚಾರಿ ಮಾಡ್ತಾನೆ. ತಕ್ಷಣ ಇಲ್ಲಿ ಇವರಿಬ್ಬರು ಕೂಡ ಏನಾಗಿದೆಯೋ ಅಂತ ಕೂಡ ಅವರು ಕೂಡ ಟೆನ್ಷನ್ ಕೂಡ ಹಾಕ್ತಾರೆ. ಇಲ್ಲಿ ದ್ಯಾಮವ್ವ ನನ್ನ ಮಾತು ನಂಬಿ ಅಣ್ಣಾಜಿ, ಇವರು ಪ್ಯಾಟೆ ಮಂದಿ, ಯಾಕಂದ್ರೆ ನೋಡಿ ಫೋಟೋ ಹತ್ರ ಇದೆ, ಈ ಫೋಟೋದಲ್ಲಿ ಇರೋದು ಇವಳೇ ಅಂತೆಲ್ಲ ತೋರಿಸ್ತಾ ಇರ್ತಾಳೆ. ಅದೇ ರೀತಿ ಇಲ್ಲಿ ಅಣ್ಣಾಜಿ ಕೂಡ ನೋಡ್ತಾ ಇರ್ತಾನೆ, ಇದು ಕರೆ ಆಗೈತಂದ್ರಿ ಹೆಣ ಬೀಳುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲಿ ರಾಮಾಚಾರ್ಯಪ್ಪ ಮತ್ತೆ ಕೋದಂಡ ಇವರೆಲ್ಲ ಸೇರ್ಕೊಂಡು ಅಂದ್ರೆ ಧ್ಯಾನ ಕೂಡ ಮಾಡ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ತಕ್ಷಣ ಅಲ್ಲಿಗೆ ಕೃಷ್ಣ ಕೂಡ ಬರ್ತಾನೆ. ಅಂದ್ರೆ ಈ ಪ್ರಾರ್ಥನೆ ಮಾಡೋದು ಏನಾದ್ರು ಕಷ್ಟ ಬಂದಾಗ ಮಾತಾಡ್ತಾನೆ, ಯಾಕೆ ಈ ರೀತಿ ಮಾಡ್ತಾವ್ರೆ ಅಂತೆಲ್ಲ ಕೃಷ್ಣ ಕೂಡ ಬಂದು ನೋಡ್ತಾ ಇರ್ತಾನೆ. ಬಟ್ ಆದ್ರೆ ಇವರಿಬ್ಬರು ಕೂಡ ಪ್ರಾರ್ಥನೆ ಕೂಡ ಮಾಡ್ತಾ ಇರ್ತಾರೆ. ಕಷ್ಟ ಬಂತು ಅಂತಂದ್ರೆ ದೇವ್ರು ಬರಲ್ಲ, ನಾವು ಅದನ್ನ ಕಷ್ಟಪಟ್ಟು ಅದನ್ನ ಪ್ರಯತ್ನ ಪಟ್ಟರೆ ಮಾತ್ರ ಅದು ನಮಗೆ ಸಿಗುತ್ತೆ ಅಂತೆಲ್ಲ ಕೃಷ್ಣ ಹೇಳ್ತಾ ಇರ್ತಾನೆ. ಆದ್ರೆ ಅದ್ರ ಬಗ್ಗೆ ಇವರಿಬ್ಬರು ಕೂಡ ತಲೆ ಕೆಡಿಸ್ಕೊಳೋದಿಲ್ಲ, ಅವ್ರ ಪಾಡಿಗೆ ಅವರು ಧ್ಯಾನ ಕೂಡ ಮಾಡ್ತಾ ಇರ್ತಾರೆ. ಅಣ್ಣ ನನ್ನ ಮಾತು ಕೇಳಿ ಅಂತ ಕೃಷ್ಣ ಹೇಳ್ತಾ ಇರ್ತಾನೆ. ಆದರೆ ಇವರಿಬ್ಬರು ಕೂಡ ಸುಮ್ಮನೆ ಅವ್ರ ಪಾಡಿಗೆ ಅವರು ಧ್ಯಾನ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿ ಅಣ್ಣಾಜಿಗೆ ತುಂಬ ಸಿಟ್ಟು ಬರುತ್ತೆ. ಅದೇನೇ ಆಗಲಿ ಇವತ್ತು ಸತ್ಯ ಗೊತ್ತಾಗಲೇಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಕಡೆಯಿಂದ ರಾಮಾಚಾರಿ ಹೇಳ್ತಾನೆ, ನಾವು ಬಂದಿರೋದು ಮುದ್ದೆ ಊಟಕ್ಕೋ ಅಥವಾ ಏನು ನಡೀತಿರೋದಿಲ್ಲ ಅಂತೆಲ್ಲ ಕೇಳ್ತಾನೆ. ಅದೇನೇ ಆಗಲಿ ನೀವು ಸುಮ್ಮನೆ ಇರ್ಬೇಕು ಅಂತ ಅಣ್ಣಾಜಿ ಹೇಳ್ತಾನೆ. ತಕ್ಷಣ ಇಲ್ಲಿ ಸಂದೀಪನ್ನ ಕರಿತಾನೆ. ಏಯ್ ಮನೆ ಒಳಗೆ ಬಂದಿರೋದು ಯಾರು ಅಂತೆಲ್ಲ ಕೇಳ್ತಾನೆ. ಈಕೆನೇ ಅಣ್ಣಾಜಿ ಬಂದಿದ್ದು ಅಂತೆಲ್ಲ ಅವನು ಕೂಡ ಹಾಗೆ ಹೇಳ್ತಾನೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ.